ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ನಮಗೆ ವೋಟಿಂಗ್ ಶುರುವಾಗುತ್ತೆ ನಮ್ಮ ತುಮಕೂರು ಲೋಕಸಭಾ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತು ಲಕ್ಷ ಮತದಾರರು ಇದ್ದಾರೆ ಮತ್ತು ಸಾವಿರದ ಎಂಟುನೂರು ಮತಗಟ್ಟೆಗಳಿದೆ. ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ದಯವಿಟ್ಟು ನಮ್ಮ ಎಲ್ಲ ಮತದಾರರು ಬಂದು ವೋಟ್ ಹಾಕಬೇಕು ಅಂತ ನಿಮ್ಗೆಲ್ಲರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇಡೀ ಜಿಲ್ಲಾಡಳಿತ ನಾವು ಒಂದು ಪ್ರಾಮಾಣಿಕವಾಗಿ ಒಂದು ಶ್ರಮವನ್ನು ವಹಿಸಿದ್ದೀವಿ, ತಾವೆಲ್ಲರೂ ಬಂದು ವೋಟ್ ಹಾಕಬೇಕು ಅನ್ನೋ ಒಂದು ರೀಸನಿಂದ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಮತವನ್ನು ಚಲಾಯಿಸಿ ಪ್ರಜಾಪ್ರಭುತ್ವವನ್ನು ಉಳಿಸಿ. ಧನ್ಯವಾದ.